ನಮಸ್ಕಾರ ವೀಕ್ಷಕರೇ, Ibbani ಚಾನೆಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಸೇಡು, ಭಾಗ 5. ನಯನ, ನೀನೇನು ಇಲ್ಲಿ ಎಂದು ಪ್ರಮೋದ್ ಕೇಳುವಾಗ ತಾನು ಹತ್ತಿರದ ಶಾಲೆಯಲ್ಲಿ ಶಿಕ್ಷಕಿಯಾಗಿ ಕೆಲಸ ಮಾಡುತ್ತಿದ್ದೇನೆ ಎನ್ನುವಳು. ನನ್ನ ನೆನಪಿದೆಯಾ ನಯನ ನಿನಗೆ ಎಂದು ಕೇಳುವಾಗ, ನೀನು ಮಾಡಿದ ಘೋರ ಅಪರಾಧ ಈ ಜನ್ಮದಲ್ಲಿ ಮರೆಯುವಂಥದ್ದಲ್ಲ ಎನ್ನುವಳು. ತನಗೆ ಮೋಸ ಮಾಡಿ ಕೈಕೊಟ್ಟು ಹೋದವನನ್ನು ಹಾಗೆಲ್ಲ ಮರೆಯುವುದಿಲ್ಲ ಎನ್ನುವಾಗ, ಮಾತಿನಿಂದಲೇ ನನ್ನನ್ನು ಚುಚ್ಚಿ ಕೊಲ್ಲಬೇಡ ಎನ್ನುವನು. ಓಹೋ, ನಿಮಗೂ ಒಂದು ಮನಸ್ಸಿದೆ ಅಲ್ಲವಾ? ಅಂದು ನಾನು ಗೋಗರೆದು ಕೇಳುವಾಗ ನಿಮ್ಮಲ್ಲಿ ಅಂತಹ ಮನಸ್ಸೇ ಇರಲಿಲ್ಲವಲ್ಲ. ನಯನ, ನನ್ನನ್ನು ದಯವಿಟ್ಟು ಕ್ಷಮಿಸು. ನಿನ್ನ ಪ್ರೀತಿಯನ್ನು ಅರ್ಥ ಮಾಡಿಕೊಳ್ಳದೆ ನಿನ್ನನ್ನು ನಡುನೀರಲ್ಲಿ ಕೈಬಿಟ್ಟು ಹೋದೆ. ಅದಕ್ಕೆ ಆ ದೇವರು ನನಗೆ ಸರಿಯಾದ ಶಿಕ್ಷೆ ಕೊಟ್ಟಿದ್ದಾನೆ. ಶ್ರೀಮಂತನ ಮಗಳನ್ನು ವಿವಾಹವ ಸಂತೋಷದಿಂದ ಜೀವನ ಸಾಗಿಸಬಹುದು ಎಂದುಕೊಂಡಿದ್ದ ನನಗೆ ವಿವಾಹದ ನಂತರ ಅವಳ ಒಂದೊಂದು ವಿಷಯ ಕೇಳಿ ನಡುಗಿ ಹೋಗಿದೆ. ವಿವಾಹವಾದ ಒಂದು ವಾರದ ನಂತರ ನನ್ನ ಹೆಂಡತಿಯ ಅಸಲಿ ಬುದ್ಧಿ ತಿಳಿಯಿತು. ಅವಳಿಗೆ ಅದಾಗಲೇ ಮದುವೆಯಾಗಿ ಒಂದು ಮಗುವಿತ್ತು. ಡಿವೋರ್ಸ್ ಆಗಿದ್ದಳು. ಮಗು ಅವಳ ಜೊತೆಯೇ ಇತ್ತು. ಇದನ್ನೆಲ್ಲ ನನಗೆ ತಿಳಿಸಿರಲಿಲ್ಲ. ಅವರಿಗೆ ಅವರು ಹೇಳಿದಂತೆ ನಡೆದುಕೊಳ್ಳುವ ಒಬ್ಬ ಕೆಲಸದವನಂತಹ ಗಂಡ ಬೇಕಾಗಿತ್ತು. ಅದು ಯಾವ ಕೆಟ್ಟ ಗಳಿಗೆಯಲ್ಲಿ ನನ್ನ ಕುಟುಂಬಸ್ಥರು ನನ್ನ ಮನಸ್ಸು ಬದಲಾಯಿಸಿದರೋ ಗೊತ್ತಿಲ್ಲ. ಅವರ ಶ್ರೀಮಂತಿಕೆಗೆ ನಾನು ಮಾರು ಹೋಗಿದ್ದೆ. ವಿವಾಹವಾಗಿ ಒಂದು ದಿನವೂ ನಾನು ದಾಂಪತ್ಯ ಜೀವನವನ್ನು ಅನುಭವಿಸಿಲ್ಲ. ಅದಕ್ಕೆ ಅವಳು ಸಹಕರಿಸಲೂ ಇಲ್ಲ. ಎಲ್ಲವೂ ಅವಳ ಮಾತಿನಂತೆಯೇ ನಡೆಯಬೇಕಾಗಿತ್ತು. ಸಣ್ಣ ಸಣ್ಣ ವಿಷಯಕ್ಕೂ ತಾನು ಯಾವುದಕ್ಕೂ ಲಾಯಕ್ಕಿಲ್ಲದವನು ಎಂದು ಹೀಯಾಳಿಸುತ್ತಿದ್ದಳು. ರಾತ್ರಿ ಪೂರ್ತಿ ಗಂಟೆಗಟ್ಟಲೆ ಯಾರೊಂದಿಗೆಲ್ಲ ಮಾತನಾಡುತ್ತಾ ಕುಳಿತಿರುತ್ತಾಳೆ. ಪಾರ್ಟಿ ಕ್ಲಬ್ ಎಂದು ಸುತ್ತಾಡುತ್ತಾ ಮನ ಬಂದಂತೆ ಹಣ ಖರ್ಚು ಮಾಡುತ್ತಿದ್ದಳು. ತನ್ನನ್ನು ಗಂಡ ಎಂಬಂತೆ ನೋಡದೆ ಒಬ್ಬ ಕೆಲಸದವನಂತೆ ನೋಡುತ್ತಿದ್ದಳು. ನನ್ನ ಒಂದು ಮಾತಿಗೂ ಬೆಲೆ ಕೊಡುತ್ತಿರಲಿಲ್ಲ. ಇದ್ದ ಕಂಪೆನಿ ಕೆಲಸವನ್ನು ಬಿಟ್ಟು ಅವಳ ಮನೆಯ ಆಳಾಗಿ ಹೋಗಿದ್ದೆ. ಅವಳ ತಂದೆಗೆ ಸಮಾಜದ ಮುಂದೆ ಅವಳು ಒಂಟಿಯಲ್ಲ, ಅವಳಿಗೂ ಒಬ್ಬ ಗಂಡ ಇದ್ದಾನೆ ಎಂದು ತೋರಿಸಿಕೊಳ್ಳಬೇಕಿತ್ತು ಅಷ್ಟೆ.
ಅದಕ್ಕಾಗಿ ನಮ್ಮ ಕುಟುಂಬವನ್ನೇ ಆರಿಸಿದ್ದರು. ಬಹುಶಃ ನಿನಗೆ ಕೊಟ್ಟ ಕಣ್ಣೀರು ನನಗೆ ಶಾಪವಾಗಿ ಮುಟ್ಟಿತ್ತು. ಹಗಲು ರಾತ್ರಿ ಅವಳ ಮಗುವನ್ನು ನೋಡಿಕೊಳ್ಳಬೇಕಾಗಿತ್ತು. ವಿವಾಹವಾಗಿ ಒಂದು ತಿಂಗಳು ಕಳೆಯುವಾಗಲೇ ಒಂದು ವರ್ಷದ ಅನುಭವವಾಗಿತ್ತು. ಮಾತು ಮಾತಿಗೂ ತಾನೊಬ್ಬ ಅಪ್ರಯೋಜಕ ಎಂದು ಚುಚ್ಚು ಮಾತನಾಡುತ್ತಿದ್ದಳು. ಕೊನೆಗೆ ಎಲ್ಲದರಿಂದ ಸಿಡಿದೆದ್ದು ಅವರ ವಿರುದ್ಧ ಮಾತನಾಡಿ ಮನೆಯಿಂದ ಹೊರಬರಲು ಹೊರಟಿದ್ದೆ. ಆದರೆ ಅವಳ ತಂದೆಯು ತನ್ನ ಮಗಳಿಗೆ ತೊಂದರೆ ನೀಡಿ ಹಣವನ್ನು ಲಪಟಾಯಿಸಿ ಹೋಗುತ್ತಿದ್ದಾನೆ ಎಂದು ಕಂಪ್ಲೇಂಟ್ ಕೊಟ್ಟು ಬಿಟ್ಟ. ನಂತರ ಏನೂ ದಾರಿ ತೋಚದೆ ಅಲ್ಲಿಯೇ ಉಳಿಯಬೇಕಾಗಿತ್ತು. ಈಗಲೂ ಅವರಿಂದ ಸಂತೋಷವಿಲ್ಲದೆ ಹೊರಬರಲು ಸಾಧ್ಯವಿಲ್ಲದೆ ಒದ್ದಾಡುತ್ತಿದ್ದೇನೆ. ಇದೆಲ್ಲ ನಾನು ನಿನಗೆ ಮಾಡಿದ ತಪ್ಪಿನ ಶಿಕ್ಷೆ ಎಂದು ಅನುಭವಿಸುತ್ತಿದ್ದೇನೆ. ನನ್ನನ್ನು ಕ್ಷಮಿಸಿಬಿಡು ನಯನ ಎನ್ನುವಾಗ ನಯನಾಳಿಗೆ ಒಮ್ಮೆಲೆ ಕನಿಕರ ಬಂದರೂ ತಾನು ಅನುಭವಿಸಿದ ನರಕಯಾತನೆ ಒಮ್ಮೆ ಕಣ್ಣೆದುರಿಗೆ ಬಂದು ನಿಂತಿತ್ತು. ನಯನ, ನಮ್ಮ ಮಗು ಎಲ್ಲಿ ಎಂದು ಕೇಳುವಾಗ, ಯಾರ ಮಗು ಪ್ರಮೋದ್? ನನ್ನ ನಿನ್ನ ಪ್ರೀತಿಯಲ್ಲಿ ಅರಳಿದ ಮಗು, ನೀನು ಗರ್ಭಿಣಿ ಅಂತ ಹೇಳಿದ್ದೆಯಲ್ಲವಾ, ಆ ಮಗು ಎನ್ನುವನು. ಅದು ನಿನ್ನ ಮಗು ಅಲ್ಲವಲ್ಲ, ಬೇರೆ ಯಾರದೋ ಜೊತೆ ನಾನು ಚಕ್ಕಂದವಾಡಿದ್ದೆ ಅಂತ ಹೇಳಿದ್ದೆಯಲ್ಲ, ಈಗ ಅದು ಹೇಗೆ ನಿನ್ನ ಮಗು ಆಗುತ್ತೆ? ಪ್ರೀತಿ ಅದರ ಅರ್ಥ ಏನು ಎಂದು ನಿನಗೆ ಗೊತ್ತಿದೆಯಾ? ನೀನು ನನಗೆ ನೀಡಿದ ಬೇಸರ ಎಣಿಸಲಾರದಷ್ಟು. ನಿನ್ನದೇ ಕೊರಗಿನಲ್ಲಿ ಊಟ ತಿಂಡಿ ಬಿಟ್ಟು ಕಾಲೇಜಿಗೆ ಹೋಗಿದ್ದಾಗ ತಲೆ ತಿರುಗಿ ಅಪಘಾತವಾಗಿತ್ತು. ಅದರೊಂದಿಗೆ ನನಗೂ ಅಬಾರ್ಷನ್ ಆಗಿ ಮಗುವನ್ನು ಕಳೆದುಕೊಂಡೆ ಎಂದಾಗ ಪ್ರಮೋದ್ ಬೆಚ್ಚಿ ಬೀಳುವನು. ಅಯ್ಯೋ, ನನ್ನ ರಕ್ತ ಹಂಚಿಕೊಂಡು ಹುಟ್ಟಬೇಕಾಗಿದ್ದ ಮಗು ಕಣ್ಣು ಬಿಡುವ ಮುಂಚೆ ಈ ಲೋಕದಿಂದ ಮರೆಯಾಗಿ ಬಿಟ್ಟಿತ್ತೆ. ಆ ಮಗುವೊಂದು ದೊರಕಿದ್ದರೆ ಸಾಕಾಗುತ್ತಿತ್ತು, ಅದನ್ನು ಕರೆದುಕೊಂಡು ಎಲ್ಲಿಯಾದರೂ ಹೋಗಿ ಜೀವಿಸುತ್ತಿದ್ದೆ ಎನ್ನುವನು. ಆ ಮಗು ನಿನ್ನದು ಎನ್ನಲು ಯಾವ ಹಕ್ಕಿದೆ ಪ್ರಮೋದ್ ನಿನಗೆ ಎನ್ನುವಾಗ, ಆದದ್ದೆಲ್ಲ ಮರೆತು ಬಿಡು ನಯನ, ಹೀಗೆ ಮಾತಿನಿಂದಲೇ ನನ್ನನ್ನು ಚುಚ್ಚಿ ಚುಚ್ಚಿ ಕೊಲ್ಲಬೇಡ ಎನ್ನುವನು. ನಯನ, ನನ್ನ ಎಲ್ಲ ತಪ್ಪುಗಳಿಗೆ ಕ್ಷಮೆ ಕೇಳುತ್ತೇನೆ. ಈಗಲೂ ನಾನು ನಿನ್ನನ್ನು ಸ್ವೀಕರಿಸಲು ತಯಾರಿದ್ದೇನೆ. ನಾವಿಬ್ಬರೂ ಈ ಊರನ್ನೇ ಬಿಟ್ಟು ಬೇರೆ ಕಡೆ ಹೋಗಿ ಜೀವಿಸೋಣ ಎಂದು ನಯನಾಳೊಂದಿಗೆ ಕೇಳಿಕೊಳ್ಳುವನು. ಅವನ ಮಾತುಗಳನ್ನು ಕೇಳಿ ನಗುತ್ತಾ, ನನ್ನ ಮೇಲಿನ ಪ್ರೀತಿ ಇನ್ನೂ ಕಮ್ಮಿಯಾಗಿಲ್ಲವೇ? ನಾನು ಹತ್ತಾರು ಜನರೊಂದಿಗೆ ದಿನ ಕಳೆದವಳಲ್ಲವೇ? ಮತ್ತೆ ಈಗ ಯಾಕೆ ನನ್ನ ಅವಶ್ಯಕತೆ ಎನ್ನುವಾಗ ಪ್ರಮೋದ್ ಕಣ್ಣೀರು ಸುರಿಸುವನು.
ಅಷ್ಟರಲ್ಲಿ ಚೇತನ್ ನಯನಾಳ ಮನೆಯ ಕಡೆಗೆ ತಲುಪಿದನು. ಪ್ರಮೋದ್ ಕಣ್ಣೀರಿಡುತ್ತಾ ಚೇತನ್ ಕಡೆ ನೋಡುವನು. ಅಷ್ಟರಲ್ಲಿ ನಯನ ಅವನೊಂದಿಗೆ, ಚೇತನ್ ಇದು ಯಾರು ಅಂತ ತಿಳಿಯಿತಾ ಎಂದು ಕೇಳುವಾಗ ಚೇತನ್ ಆಶ್ಚರ್ಯಚಕಿತನಾಗಿ ನಯನಾಳನ್ನೇ ನೋಡುವನು. ಯಾರು ನಯನ ಎಂದು ಕೇಳುವಾಗ ಇವನೇ ಪ್ರಮೋದ್ ಎಂದಾಗ ಚೇತನ್ ಅವನನ್ನೇ ದಿಟ್ಟಿಸಿ ನೋಡುವನು. ಅಷ್ಟರಲ್ಲಿ ನಯನ ಅವನನ್ನು ತಡೆದು, ಚೇತನ್, ಮೊನ್ನೆ ರೆಸ್ಟೋರೆಂಟ್ನಲ್ಲಿ ನೀವು ಕೇಳಿದ ಪ್ರಶ್ನೆಗೆ ನಾನು ಈಗ ಉತ್ತರ ನೀಡಬಹುದೇ ಎಂದು ಕೇಳುವಳು. ನಾನು ನಿನ್ನ ಜೀವನದಲ್ಲಿ ನಿನಗೆ ಹೆಂಡತಿಯಾಗಿ ಬರಲು ಸಿದ್ಧಳಿದ್ದೇನೆ ಎನ್ನುವಳು. ತಕ್ಷಣಕ್ಕೆ ನಯನಾಳ ಮಾತುಗಳನ್ನು ಕೇಳಿ ಚೇತನ್ ಸಂತೋಷದಿಂದ ಅವಳನ್ನು ಅಪ್ಪಿಕೊಳ್ಳುವನು. ನಯನ, ಇದೊಂದು ಉತ್ತರಕ್ಕೆ ನಾನು ಎಷ್ಟು ದಿನದಿಂದ ಕಾಯುತ್ತಿದ್ದೆ ಗೊತ್ತಾ? ನಿನ್ನನ್ನು ಪಡೆಯೋದಕ್ಕೆ ನಾನು ತುಂಬ ಪುಣ್ಯ ಮಾಡಿದ್ದೆ ಎನ್ನುತ್ತಾ ಅವಳ ಹಣೆಗೆ ಮುತ್ತನ್ನಿಡುವನು. ನಂತರ ನಯನ ಪ್ರಮೋದ್ ಕಡೆ ನೋಡುತ್ತಾ, ಈಗಾಗಲೇ ನಿನಗೆ ಅರ್ಥವಾಗಿರಬೇಕಲ್ಲ, ಬುದ್ಧಿವಂತರಿಗೆ ಇಷ್ಟು ಸಾಕು ಎಂದುಕೊಳ್ಳುತ್ತೇನೆ. ಆದಷ್ಟು ಬೇಗ ನಮ್ಮ ವಿವಾಹ ಕಾರ್ಯಕ್ರಮವಿದೆ. ನಿನ್ನಂತೆ ಹೇಳದೆ ಮದುವೆ ಆಗಲು ಹೊರಟಿಲ್ಲ. ಸಮಯವಿದ್ದರೆ ವಿವಾಹಕ್ಕೆ ಬಾ. ನಿನ್ನ ಮೇಲಿರುವ ಕೋಪ ಸಣ್ಣದೇನೂ ಅಲ್ಲ. ನಿನ್ನ ಮೇಲೆ ಸೇಡು ತೀರಿಸಿಕೊಳ್ಳುವ ಹಠ ತುಂಬ ಇತ್ತು. ಆ ದೇವರೇ ಆ ಸೇಡನ್ನು ತೀರಿಸಿದ್ದಾನೆ. ಅಷ್ಟರಲ್ಲಿ ಪ್ರಮೋದನ ಹೆಂಡತಿ ಫೋನ್ ಮಾಡಿ, ಮಗು ಊಟ ಮಾಡಲು ಕೇಳುತ್ತಿಲ್ಲ, ಮಗುವಿಗೆ ಊಟ ಮಾಡಿಸುವ ಬದಲು ಎಲ್ಲಿ ಹಾಳಾಗಿ ಹೋಗಿದ್ದೀಯಾ ಎಂದು ಬೈಯುವಾಗ ಹೆದರಿ ಈಗಲೇ ಬರುತ್ತೇನೆ ಎನ್ನುವನು. ಅವನ ಹೆಂಡತಿಯ ಮಾತುಗಳನ್ನು ಕೇಳಿ ನಯನ, ಗಡಿಯಾರದ ಮುಳ್ಳು ಮೇಲೆಯೇ ನಿಲ್ಲುವುದಿಲ್ಲ ಪ್ರಮೋದ್, ಯಾವತ್ತಿದ್ದರೂ ಕೆಳಗೆ ಬರಲೇಬೇಕು ಎನ್ನುತ್ತಾ ಚೇತನ್ನನ್ನು ಮನೆಯ ಒಳಗೆ ಕರೆದುಕೊಂಡು ಹೋಗುವಳು. ಪ್ರಮೋದ್ ನಯನ ತನ್ನ ಜೀವನದಲ್ಲಿ ಬಂದಾಗ ಶ್ರೀಮಂತಿಕೆ ಆಸೆಯಿಂದ ಆಕೆಯನ್ನು ನಾನು ಬಿಟ್ಟು ಹೋಗಿದ್ದಕ್ಕೆ ಸರಿಯಾದ ಶಿಕ್ಷೆಯೇ ದೊರಕಿದೆ. ನಾನೇ ನನ್ನ ಕೈಯಾರೆ ನನ್ನ ಚಿನ್ನದಂತಹ ಜೀವನವನ್ನು ಹಾಳು ಮಾಡಿಕೊಂಡೆ ಎಂದು ಕಣ್ಣೀರಿಡುತ್ತಾ ಅಲ್ಲಿಂದ ಹೊರಡುವನು. ನಯನಾಳಿಗೆ ಅಲ್ಲಿದ್ದಷ್ಟು ದಿನ ಪ್ರಮೋದನನ್ನು ಕಂಡಾಗಲೆಲ್ಲ ಹಳೆಯ ಘಟನೆಗಳೇ ನೆನಪಾಗುತ್ತಿತ್ತು. ಸ್ವಲ್ಪ ದಿನ ಕಳೆದು ಶಾಲೆಯ ಪರೀಕ್ಷೆಯೆಲ್ಲ ಮುಗಿದ ನಂತರ ನಯನ ಬೆಂಗಳೂರಿಗೆ ವರ್ಗಾವಣೆ ಮಾಡಿಸಿಕೊಂಡು ಹೋಗುವಳು. ನಂತರ ಇಬ್ಬರ ಮನೆಯಲ್ಲಿ ಮಾತುಕತೆ ನಡೆಸಿ ಮದುವೆ ನಿಶ್ಚಿತಾರ್ಥ ನಡೆಯುವುದು. ಒಂದು ತಿಂಗಳಲ್ಲಿಯೇ ವಿವಾಹದ ದಿನ ನಿಶ್ಚಯವಾಗುವುದು. ವಿವಾಹ ಮಂಟಪದಲ್ಲಿ ಚೇತನ್ಗೆ ಮದುಮಗಳಾಗಿ ಬಂದ ನಯನಾಳನ್ನು ಎಷ್ಟು ನೋಡಿದರೂ ಸಾಕಾಗುತ್ತಿರಲಿಲ್ಲ.
ಅವನ ಕುಡಿನೋಟವನ್ನು ಎದುರಿಸಲು ಸಾಧ್ಯವಾಗದೆ ನಯನ ನಾಚಿ ನೀರಾಗುವಳು. ಅವಳ ತಾಯಿಯ ಆಸೆಯಂತೆಯೇ ಆಡಂಬರವಾಗಿ ಅಲ್ಲದಿದ್ದರೂ ಅವರ ಅಂತಸ್ತಿಗೆ ತಕ್ಕದಾಗಿ ವಿವಾಹ ನಡೆಸಿಕೊಡುವರು. ಮುಗಿಯಿತು. ಈ ಕಥೆಯ ಅನಿಸಿಕೆಗಳನ್ನು ಕಮೆಂಟ್ನಲ್ಲಿ ತಿಳಿಸಿ. ಪ್ರಿಯ ವೀಕ್ಷಕರೇ, ನಮ್ಮ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ನಮ್ಮ ಚಾನೆಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.